ಏನಂತ ಹೇಳಿದ್ರೆ, ಒಬ್ಬ ಪಾಪಿಯಾದವನನ್ನ ಯಮದೂತರು ಎಳಿತಾರೆ. ಎಳ್ಕೊಂಡು ಸತ್ತ 2 ಅಥವಾ 3 ಮುಹೂರ್ತದಲ್ಲಿಯೇ ಅವನನ್ನ ಯಮಧರ್ಮನ ಮುಂದೆ ಹಾಜರುಪಡಿಸ್ತಾರೆ ಅಂತ. ಅಂದ್ರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ 2 ಮುಹೂರ್ತ ಅಂತ ಹೇಳಿದ್ರೆ 96 ನಿಮಿಷ, ಅಂದ್ರೆ 48 ನಿಮಿಷಕ್ಕೆ ಒಂದು ಮುಹೂರ್ತ. 96 ನಿಮಿಷದಲ್ಲಿ ಅವನು ಯಮಲೋಕಕ್ಕೆ ಹೋಗ್ತಾನೆ, ಅವನ ಮುಂದೆ ಹಾಜರುಪಡಿಸ್ತಾರೆ. ಯಾಕಂದ್ರೆ ಇವನೇ ಹೌದಾ ಅಲ್ವಾ ಅಂತ ಕನ್ಫರ್ಮ್ ಮಾಡ್ಲಿಕ್ಕೆ, ಅಥವಾ 3 ಮುಹೂರ್ತವ ಆಗ್ಬೋದು ಅಂತ ಹೇಳ್ತಾರೆ. ಅಷ್ಟರವರೆಗೆ ಅವನಿಗೆ ಕರ್ಕೊಂಡು ಹೋಗ್ತಾರೆ. ಅದು ಹೋಗ್ಬೇಕಾದ್ರೆ ಅವನಿಗೆ ಹೆದರಿಸಿ ಬೆದರಿಸಿ ಇದೆಲ್ಲ ಮಾಡಿ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಇವನಿಗೆ ಇಲ್ಲಿ ಕರ್ಕೊಂಡ್ಬರ್ತಾರೆ, ಮತ್ತೆ ಇಲ್ಲಿ ಕರ್ಕೊಂಡ್ಬರ್ತಾರೆ ಅವನನ್ನ. ಕರ್ಕೊಂಡ್ಬರ್ಬೇಕಾದ್ರೆ ವಾಸ್ತವಿಕವಾಗಿ ಒಬ್ಬ ಪಾಪಿಯಾದ ಜೀವ ಇಲ್ಲಿ ಇರುವ ತನಕ ತಾನು ಪಾಪ ಮಾಡ್ತಾ ಆರಾಮಾಗಿರ್ತಾನೆ. ಆದರೆ ಯಾವಾಗ ಯಮಭಟರನ್ನ ಕಂಡ, ಇದು ಗರುಡ ಪುರಾಣ ಹೇಳುದು, ಅವಾಗಿನಿಂದ ಸುರವನಿಗೆ ತತ್ತರಿಸಿ ಹೋಗ್ಬಿಡ್ತಾನೆ. ಯಾಕಂತ ಹೇಳಿದ್ರೆ ಅವ್ರು ಇವನಿಗೆ ಬೈದೇ ಹೇಳ್ಕೊಂಡು ಹೋಗೋದು, ಬೈದು ಹೊಡೆದು, ಅದೇ ಹೇಳ್ತಾರಲ್ವಾ, ಅಂತಕರ ದೂತರಿಗೆ ಕಿಂಚಿತ್ತು ದಯವಿಲ್ಲ, ದಯ ಅನ್ನೋದೇ ಇಲ್ಲ. ಭಯಂಕರವಾಗಿ ಎಳ್ಕೊಂಡು ಹೋಗ್ತಾರಂತೆ. ಕತ್ತಲೆ ಇರ್ಬೋದು, ಬಿಸಿಲಿರ್ಬೋದು, ಎಲ್ಲಾ ಕಡೆ ಇವನನ್ನು ಎಳ್ಕೊಂಡು ಎಳ್ಕೊಂಡು ಬೈತ, ಪಾಪಿ ಬಾ ನಿನಗಿದೆ, ಹಾಗಿದೆ ಹೀಗಿದೆ ಅಂತ ದಯವೇ ಇಲ್ಲದೆ ಎಳ್ಕೊಂಡು ಹೋಗಿ ಯಮಧರ್ಮನ ಮುಂದೆ ನಿಲ್ಲಿಸ್ತಾರೆ. ಕನ್ಫರ್ಮ್ ಆದ ಕೂಡಲೇ ವಾಪಸ್ ಇಲ್ಲಿ ಕರ್ಕೊಂಡ್ಬರ್ತಾರೆ.